ಜೈ ಶ್ರೀರಾಮ್. Harikathamrutasarada ಉದಾತ್ತ ಅನುದಾತ್ತ ಸಂಧಿಗೆ ತಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಒಂಬತ್ತನೇ ಸಂಧಿ ನಮಗೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಮತ್ತು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಮ್ಮ ಹೆಸರು ಜೋರಾಗಿ ಹೇಳಿಮ್ಮ.
ಲೀಲಾವತಿ ಗಿರಿಧರ್.
ಲೀಲಾವತಿ ಗಿರಿಧರ್ ಅಲ್ವಾ?
ಹೌದಮ್ಮ, ಹೌದು.
ಕರೆಕ್ಟಾ? ಈ ಒಂದು ಏಜ್ನಲ್ಲಿ ತಾವು ಉತ್ಸಾಹದಿಂದ ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಂದಿದ್ದೀರಿ, ನಿಜಕ್ಕೂ ಸಂತೋಷ, ನಮಗೆಲ್ಲ ತುಂಬ ಸಂತೋಷ ಆಗಿದೆ ಅಮ್ಮ. ಪ್ರಶ್ನೋತ್ತರಕ್ಕೆ ನಾವು ಶುರು ಮಾಡೋಣ, ಹೋಗೋಣ? ಹಾಂ,
ಮಾಡಿ, ಖಂಡಿತ ಮಾಡಿ. ಏನು ದೇವರು ತೋರ್ತಾನೆ ಹೇಳ್ತೀನಿ.
ಅಷ್ಟೇ ಅಷ್ಟೇ, ಎಲ್ಲರೂ ಅದನ್ನೇ ಮಾಡೋದು. ಏನು ಪರಮಾತ್ಮ ಏನು ತೋಚುತ್ತಾನೆ ಅಥವಾ ನಮ್ಮ ಇದರಲ್ಲಿ ಮನಸ್ಸಲ್ಲಿ ನಿಂತು ಏನು ಪ್ರೇರಣೆ ಮಾಡ್ತಾನೆ ಅದನ್ನು ನಾವು ಹೇಳೋದಷ್ಟೆ. ಹಾಂ, ಅಧೋಸ್ವರಕ್ಕೆ ಅಧೋಸ್ವರಕ್ಕೆ ಏನನ್ನುತ್ತೇವೆ?
ಉದಾನಾಗ್ತ ಸ್ವರ, ಉದಾನಾಗ್ತ ಅಧೋ ಸ್ವರ ಉದಾನಾಗ್ತ ಎನ್ನುತ್ತಾರೆ.
ಹಾಂ, ಉದಾನತಲ್ಲ, ಅನುದಾತ್ತ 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 ಉದಾತ್ತ ಅನುದಾತ್ತ ಅನುದಾತ್ತ ಸ್ವರ ಅಂತಂತಾರೆ.
ಅನು ಸಾರಿ ಸಾರಿ, ಅನುದಾತ್ತ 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 ಹ್ಞೂ
ಏನಂದ್ರೆ ಇದು ಅಧೋಸ್ವರಕ್ಕೆ
ಅನುದಾತ್ತ.
ಅಂತಾರೆ. ಹಾಂ ಹಾಂ ಮುಂದಿನ ಪ್ರಶ್ನೆಗೆ ಹೋಗೋಣಮ್ಮ.
ಹ್ಞೂ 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 ಆಯಿತು, ಹೋಗೋಣ.
ಹಾಂ, ಮೂರು ವಿಧ ಕರ್ಮಗಳನ್ನು ಹೆಸರಿಸಿ.
ಹ್ಞೂ ದೈಹಿಕ ದೈಹಿಕ ಕಾಲಿಕ ಕರ್ಮಗಳು.
ಮೂರು ವಿಧ ಕರ್ಮಗಳು. ಹಾಂ, ಜೋರಾಗಿ ಹೇಳ್ತೀರಾ? ನಾನು ಹೇಳ?
ದೈಹಿಕ ದೈಹಿಕ ಕಾ ಇದು ಕಾಲಿಕ ಕರ್ಮಗಳು.
ದೈಹಿಕ, ದೈಹಿಕ ಮತ್ತು ಕಾಲಿಕ.
ಕಾಲಿಕ.
ಸರಿಯಾದ ಉತ್ತರ, ಚಪ್ಪಾಳೆ. ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ. ಹಾಂ,
ಹ್ಞೂ
ಸ್ಥೂಲ ಶರೀರದಲ್ಲಿದ್ದು ಸ್ಥೂಲ ಶರೀರದಲ್ಲಿದ್ದು ದ್ವಂದ್ವ ಕರ್ಮಗಳನ್ನು ಯಾರು ಮಾಡುತ್ತಾರೆ?
ಬ್ರಹ್ಮಾದಿ ತೃಣಾಂಕ ಪರ್ಯಂಕ ಸಕಲ ಜೀವರಾಶಿಗಳು ಮಾಡುತ್ತವೆ.
ಹ್ಮ್ ಅಲ್ಲ, ಈ ಸ್ಥೂಲ ದೇಹ ಅಂದ್ರೆ ನಮ್ದು. ಆ ಸ್ಥೂಲ ಶರೀರದಲ್ಲಿದ್ದು ದ್ವಂದ್ವ ಕರ್ಮಗಳನ್ನು ಎರಡು ಒಂದು ಒಂದ್ಸಲಿ Harikathamsara ಓದೋಣ ಅನ್ಸುತ್ತೆ, ಒಂದ್ಸಲಿ ಬೇಡ ಅನ್ಸುತ್ತೆ.
ಹಾಂ ಹಾಂ. ಸ್ಥೂಲ ಶರೀರದಲ್ಲಿ
ಹಾಗೆ ದ್ವಂದ್ವ ಕರ್ಮಗಳನ್ನ ಯಾರು ಮಾಡುತ್ತಾರೆ?
ಪಾಪ ಪುಣ್ಯ ಕರ್ಮಗಳನ್ನು
ಬ್ರಹ್ಮ ಬ್ರಹ್ಮ ವಾಯುಗಳು, ದೇವತೆ ದೇವತೆಗಳು ದೈತ್ಯ.
ದೇವತೆಗಳಮ್ಮ, ದೇವತೆಗಳು ಮತ್ತು ದೈತ್ಯರು. ಯಾಕಂದ್ರೆ ಒಂದ್ಸಲಿ ಒಳ್ಳೇದನ್ನು ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ.
ಸ್ಥೂಲ ಶರೀರ, ಸ್ಥೂಲ ಶರೀರ ಅಂತ.
ಹೌದು ಹೌದು, ಸ್ಥೂಲ ಶರೀರದಲ್ಲೇ ಇದು ನಡೀತಾ ಇರುವಂಥ ದ್ವಂದ್ವ ಕರ್ಮಗಳು ಕರ್ಮಗಳು ಒಂದ್ಸಲಿ ಮಾಡಬೇಕು ಅನ್ಸುತ್ತೆ, ಬೇಡ ಅನ್ಸುತ್ತೆ,
ಹಾಂ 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 ಕರ್ಮ ಬೇಡ.
ಪಾಪ ಪುಣ್ಯ ಕರ್ಮಗಳಿಗೆ
ಒಳ್ಳೆ ಕರ್ಮ
ಸ್ಥೂಲ
ದ್ವಂದ್ವ ಕರ್ಮ ಅಂತಾರೆ.
ಕ ಅಂತಾರೆ. ಅದನ್ನ ದೇವತೆಗಳು ಮತ್ತು ದೈತ್ಯರು ನಿಂತು ನಮ್ಮಲ್ಲಿ ಮಾಡ್ತಾ ಇರ್ತಾರೆ ಅಲ್ವಾ?
ಮಾಡ್ತಾರೆ. ಹಾಂ ಹಾಂ
ಹಾಂ, ಓಕೆ. ಮುಂದಿನ ಕೊನೆ ಪ್ರಶ್ನೆಗೆ ತಮ್ಮನ್ನ ಹಾಂ ಇದು ಮಾಡ್ತಾ ಇದ್ದೀನಿ.
ಹ್ಞೂ ಆಯಿತು.
ಯಾವ ಮಂಡಲಗತ ಯಾವ ಪರಮಾತ್ಮನು ಯಾವ ಮಂಡಲಗತ ಯಾವ ಪರಮಾತ್ಮನು ಪಾಪ ಪುರುಷನಾದ ಕಲಿಯ ದಹನ ಮಾಡುವನು?
ಸೂರ್ಯಮಂಡಲ, ಚಂದ್ರಮಂಡಲ, ಅದು ಸಂಕರ್ಷಣಾಯ ಭಗವಾನ್.
ಹಾ, ಆರಾಮಾಗಿ ಹೇಳಿ, ನಿಧಾನಕ್ಕೆ ಹೇಳಿ.
ಸೂರ್ಯಮಂಡಲ ಚಂದ್ರಮಂಡಲ ದ ಅಲ್ಲಿ ದಹನ ಮಾಡುವಂಥವನು ಸಂಕರ್ಷಣಾಯ ನಮಃ.
ಹಾ
ಸಂಕರ್ಷಣಾಯ.
ಹಾ ಇಲ್ಲಿ ಮೇನ್ ಏನು ಹೇಳ್ತಾರೆ ಅಂತಂದ್ರೆ, ಇಲ್ಲಿ ಸೂರ್ಯಮಂಡಲ, ಚಂದ್ರಮಂಡಲ ಇವೆಲ್ಲ ಬರ್ತದೆ. ಸಂಕರ್ಷಣ ರೂಪ ನಾಮಕ ಪರಮಾತ್ಮ ಹೇಳಿದ್ರಿ ಕರೆಕ್ಟು, ಒಂದು ಅರ್ಧ ಮುಕ್ಕಾಲು ಕರೆಕ್ಟ್ ಹೇಳಿದಿರ.
ಹಾಂ,
ಅಗ್ನಿಮಂಡಲಗತ ಅಗ್ನಿಮಂಡಲಗತ ಸಂಕರ್ಷಣ ನಾಮಕ ಪರಮಾತ್ಮನು ಏನು ಮಾಡ್ತಾನೆ?
ಅಗ್ನಿಮಂಡಲ. ಹಾಂ, ದಹ ದಹನ ಮಾಡುವಂಥ ಸಂಕರ್ಷಣಾಯ.
ಹಾಂ ಮಾಡ್ತಾನೆ. ಸೂರ್ಯಮಂಡಲ ಚಂದ್ರಮಂಡಲ ಅಗ್ನಿಯ ಸಹಸ್ರಾರ ಕಮಲ, ಸೂರ್ಯಮಂಡಲ ಚಂದ್ರಮಂಡಲ ಅಗ್ನಿಯ ಸಹಸ್ರಾರ ಕಮಲ, ತ್ರಿಕೋಣ ಪೀಠಸ್ಥ ಅಕ್ಷರ ನಾಮಕ ಬದರಿಯ ಸಹಸ್ರಾರ ಕಮಲ, ಸಹಸ್ರಾರ ಸಾಸಿರದಳ ಕಮಲ, ಸಹಸ್ರಾರ ಸಾಸಿರದಳ ಕಮಲ. ನೀವು ಈ ಒಂದು ಏಜ್ನಲ್ಲಿ ಭಾಗವಹಿಸಬೇಕು ಅಂತ ಏನು ಬಂದಿರಲ್ಲ ಅಮ್ಮ, ಅದು ದೊಡ್ಡದು, ಎಲ್ಲಕ್ಕಿಂತ ದೊಡ್ಡದು. ಅದರಲ್ಲಿ ಸುಮಾರು ನೀವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಿದ್ದೀರಿ, ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಂಡಿದ್ರಿ, ಪರವಾಗಿಲ್ಲ, ಅರ್ಧ ಹೇಳಿದ್ದೀರಾ. ಮತ್ತು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳಮ್ಮ. ಆಮೇಲೆ ಇನ್ನೊಂದು ನಿಮಗೆ ಕೇಳೋದು ಮರೆತೆ, ನೀವು ಏನು ಮಾಡ್ಕೊಂಡಿದ್ದೀರಾ, ಯಾವ ಒಂದು ಇದರಲ್ಲಿ ತಮ್ಮ ತೊಡಗಿಸ್ ಹಾಂ
ನಮ್ಮದು ದೇವಚಿಕ್ಕಳ್ಳಿನಲ್ಲಿ ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ ಅಂತಿದೆ.
ಹಾಂ ದೇವಚಿಕ್ಕನಹಳ್ಳಿ, ಓಕೆ.
ಅಲ್ಲಿ ಹಾಂ ಅಲ್ಲಿ ಸಕ್ರಿಯವಾಗಿ ಬಾಯಿ ಭಾಗವಹಿಸ್ತಾ ಇರ್ತೀನಿ.
ಹ್ಞೂ ಹಾಂ, ಭಜನಾ ಮಂಡಳ.
ಮತ್ತು ಬೇರೆ ಬೇರೆ ಕಡೆಗೆಲ್ಲ ನಾನು
ತಮ್ಮ ಸಾಧನೆ ಏನು, ವೈಯಕ್ತಿಕ ಸಾಧನೆ ಏನು ಮಾಡ್ಕೊಂಡಿದ್ದೀರಾ?
ವೈಯಕ್ತಿಕ ಸಾಧನೆ ಏನು ಅಂತಂದರೆ, ನಾನು ಕಲಾವಿದ್ರನ್ನ ಕರೆಸೋದು, ಅವ್ರಿಗೆ ಸ್ವಾಗತ ಪದ್ಯ ಬರೆಯೋದು, ಅವ್ರನ್ನ ಇದು ಸಭೆಗೆ ಕರೆಸಿ ಅವ್ರನ್ನ ಇದು ನುಡಿ ಮಾತುಗಳನ್ನಾಡೋದು ನಾನೇ ಬರಿತೀನಿ.
ಹಾಂ ಹಾಂ, ಸ್ವಾಗತ ಪದ್ಯ ಬರೀ ನೀವೇ ಬರೀತೀರಿ ಅಂದರೆ ನಿಮ್ದು ಏನು ಇದಾಗಿದೆ ಅದರಲ್ಲಿ ವ್ಯಾಸಂಗ?
ಅದರಲ್ಲಿ ಏನಿಲ್ಲ, ನನ್ನ ನನ್ನ ಒಂದು ಸಮಾಧಾನಕ್ಕೆ ನನಗೆ ತೋಚಿದಾಗೆ ಅದು ಚೆನ್ನಾಗಿ ಬರುತ್ತೆ ಅಂತಂದರೆ ಅಂತ ಅಂದ್ಕೊಂಡು ಮಾಡ್ತೀನಿ ಅಷ್ಟೇ.
ಹಾಂ, ಸಮಾಜಕ್ಕೆ ಒಂದು ಸೇವೆ ಆಗಲಿ ಅಂತ ಮಾಡಿದ್ದೀರ. ಹಾಂ, ಆಮೇಲೆ ನೀವು ಹೇಳಿದರು ನನಗೆ ನೀವು ಗಮಕಿಗಳು ಅಂತ ಕೇಳಿದ್ದೆ, ಹೌದಾ?
ಹಾಂ, ಹೌದು. ಹಾಂ,
ತಾವು ಗಮಕದಲ್ಲಿ ಇದು ಮಾಡ್ಕೊಂಡಿದ್ದೀರ ಅಧ್ಯಯನ, ನಿಮ್ಮ ಯಜಮಾನರು ಗಮಕಿಗಳು, ಓಕೆ, ಫ್ಯಾಮಿಲಿನೇ ಗಮಕಿಗಳದು ಅಲ್ವಾ?
ನಮ್ಮ ಯಜಮಾನರು ಗಮಕಿಗಳು ಗಮಕಿಗಳು ಹಾಂ, ಫ್ಯಾಮಿಲಿ ಗಮಕಿ ನಮ್ಮ.
ಅಂದ್ರೆ ತಪ್ಪೇನಿಲ್ಲ, ಕರೆಕ್ಟಾ?
ಹಾಂ, ಹೌದೌದು, ಖಂಡಿತ ಖಂಡಿತ ಖಂಡಿತ.
ಮತ್ತು ನಿಮಗೆ ಏನಂದರೆ ಈ ರೀತಿ ಒಂದು ಸಮಾಜ ಸೇವೆ ಆಗಲಿ ಇದಾಗಲಿ ಮತ್ತು ಭಜನಾ ಮಂಡಳಿಗೆ ಹೋಗಿ ನೀವು ಗಮಕ ಬಂದಿರೋದ್ರಿಂದ ಚೆನ್ನಾಗಿ ಹಾಡು ಗೀಡು ಹೇಳ್ಕೊಡ್ತೀರಿ ಅಲ್ವಾ?
ಹೇಳ್ಕೊಡೋದಿಲ್ಲ, ನಾನು ಭಾಗವಹಿಸ್ತೀನಿ, ನಾನು ಕಲಿತಾ ಇದ್ದೀನಿ.
ಹಾಂ, ಕಲಿತಾ ಇದ್ದೀರಿ.
ಬಟ್ ಬರೋ ಪದ್ಯಗಳು ಬರುತ್ತೆ ನಮಗೆ.
ಹಾಂ, ಬರತ್ತೆ, ಓಕೆ.
ಪದ್ಯ ಹೇಳ್ಕೊಡ್ತಾ ಇದ್ದಿದ್ದರಿಂದ ಮನೆಯಲ್ಲೇ ಬೆಳಗಿನ ಜಾವ Harikathamrutasara ಮಾಡ್ತಾ ಇದ್ದಿದ್ದರಿಂದ ನಮ್ಗೆ ಆ ಪದ್ಯಗಳೆಲ್ಲ ಮಂಗಳಾಚರಣೆ ಪದ್ಯ, ಅದು ಈ ವಿಘ್ನೇಶ್ವರ ಸಂಧಿ, ಇದರದ್ದೆಲ್ಲ ಪದ್ಯಗಳು ಕೆಲವೆಲ್ಲ ಬಾಯಿಗೆ ಬರುತ್ತೆ ಬರುತ್ತೆ.
ಹ್ಞೂ ಹಾಂ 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 ಹೇಳ್ತಾ ಇರ್ತೀರಿ.
ಹಾಂ,
ಓ, ತುಂಬ ಸಂತೋಷಮ್ಮ, ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ಹಾಗೆ ಇಲ್ಲಿಗೆ ಕರೆಸಿ ಇಷ್ಟರ ಮಟ್ಟಿಗೆ ನಮಗೆ ಇದು
ಅವಕಾಶ ಕೊಟ್ಟ ಇದು.
ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ ತಮಗೂ ಅನಂತ ಅನಂತ ವಂದನೆಗಳು.
ಹಾಂ.